ಈಶಣ್ಣ, ಈಶಣ್ಣ.
ಏನ್ಲ ಅದು ಖುಷಿ ಸಮಾಚಾರ? ಆ ಬಸ್ಸು, ಏನದು?
ತಡಿಯವ್ವ ತಡಿ.
ಏನಣ್ಣ ಕರೆದಲ್ಲ?
ಅಲ್ಲ, ಹೊಲದ ಕಡೆಗೂ ಬಂದಿಲ್ಲ, ಏನಿಲ್ಲ. ಅಲ್ಲಿ ಹತ್ತಿ ತುಂಬ್ಸೋದೈತಿ ಕೆಲಸ. ಯಾಕೆ ಹಿಂಗೆ ಮಾಡಕತ್ತಿ?
ನಿಂಗೆ ಗೊತ್ತಿಲ್ಲರ್ದು ಏನಾಯ್ತಣ್ಣ, ಮತ್ತೆ ಅದ ಕೇಳ್ತಿದ್ದೆ. ಆ, ಆತ ಹತ್ತಿ ತುಂಬ್ಸೋದಲ್ಲ, ಇವತ್ತು ರಾತ್ರಿ ಹೊಕ್ಕಿನಂತ. ಹ್ಮ್, ಯಾರ್ದು ಯಾರ ಮಿಲ್ಲಿಗೆ ಹೊಂಟ್ರಿ ಹತ್ತಿ ತುಂಬಕ್ಕ?
ಸೊರಟೂರರ್ದು ಐತಲ್ಲ, ಅದ ಮೇಲ್ಗೆನ ರಾತ್ರಿ ಹೋಗ್ಬೇಕು. ಅದ್ರಾಗ ನಮ್ಮ ಹಳ್ಳ್ಯಾಗ ಕರೆಂಟ್ ತೆಗೆದು ಬಿಡ್ತಾನೆ ರಾತ್ರಿ. ಅನ್ ಇನ್ನು ಮಳೆಗಾಲ ಚಾಲೂ ಆತಂದ್ರೆ ಹತ್ತಿ ತೂಕ ಮಾಡಿಸಿ ಮಿಲ್ಲಿಗೆ ಕಳ್ಸೋದು ಭಾರಿ ಕಷ್ಟ ಆಗತ್ತೆ ಹತ್ತಿ ತುಂಬೋದು. ಅದಕ್ಕೆ ಬಡ ಬಡ ಮಾಡ್ಸ್ಕೊಂಡ್ರ ಆತಂತ ನಾನು.
ಹ್ಞೂ ಆತಣ್ಣ, ಇವತ್ತು ರಾತ್ರಿ ಹೊಕ್ಕಿನ ತಗೋ.
ನಿಂದ್ರ ಈಶಪ್ಪ.
ಹೇಳಣ್ಣ.
ನಾನು ಇವತ್ತು ಹಂಗ ಒಂದಿಟ್ಟು ಪಂಚಾಯತಿದ ಕೆಲಸ ಐತಂತಂದು ಮಲ್ಲ ಅಜ್ಜರ ಮನೆಗೆ ಹೋಗಿದ್ದೆ. ಹಂಗ ಅನಾಯಾಸ ಹೋದ್ನ್ಯಾ, ಅವ್ರ ಜೊತೆ ಮಾತಾಡ್ಕೊಂಡ್ ಕುಂತಾಗ ಅವ್ರ ಮಗ ಅದಾನ, ಅವನ ಹೆಸರು ಏನ ಅಂದ್ರ ನೋಡ, ಅಜಯ್, ಅಜಯ್ ಅಂತ ಅವನ ಹೆಸರು, ಅಜಯ್ ಅಂತ ಅದಾನ. ಅವ ಈಗ ಡಾಕ್ಟರ್ ಓದಿ ಡಾಕ್ಟರ್ ಆಗ್ಯಾನಂತ. ಅಂದ್ರ ಈ ಎಂ ಬಿ ಬಿ ಎಸ್ ಮಾ ಡಾಕ್ಟರ್ ಅಲ್ಲ, ಈ B M S Ayurvedic doctor ಅಂತ ಆತ. ಆ, ಇದ್ರಾಗ ಧಾರವಾಡದಾಗನ ಆಯುರ್ವೇದಿಕ್ ಕಾಲೇಜ್ನ್ಯಾಗ ಡಾಕ್ಟರ್ ಆಗಿ ಕೆಲಸ ಮಾಡ್ತಾನಂತ. ಆತ ಹೆಣ್ಣು ನೋಡಕತ್ತಾರಂತ. ಆತಗೆ ಓದಿರೋರ ಬೇಕು, ಆದ್ರ ಸಂಸ್ಕಾರಗಳು ಮನ್ತನದಿಂದ ಬೇಕು, ಒಂಚೂರು ಒಂಚೂರು ಸಂಸ್ಕೃತಿ ಎಲ್ಲ ಗೊತ್ತಿರ್ಬೇಕು ಅಂತಾರ್ ಬೇಕು ಅಂತ ಅಂದ್ರು. ನಾನಂದೆ, ಮತ್ತೆ ನನ್ನ ಮಗಳು ಅದಾಳ ನೋಡ್ತೀರ ನೋಡ್ರಿ, ಡಬಲ್ ಡಿಗ್ರಿ ಆಗೈತಿ ಅಂದೆ. ಅನ್ನತ್ಲಿಗೆ ನಾ ಅವ್ರು ಮಗ್ಗ ಫೋನ್ ಮಾಡೇ ಬಿಟ್ರು. ನಮ್ಮ ಹುಡುಗಿ ಫೋಟೋ ತೋರ್ಸ್ರು ಅಂದ್ರು. ನಾನು ಆರ್ತೆ ಒಂದು ಫೋಟೋ ತೋರ್ಸೇ ಬಿಟ್ಟೆ. ತೋರ್ಸತ್ಲಿಗೆ ನಾ ಭಾರಿ ಖುಷಿ ಪಟ್ರು. ಇಲ್ಲ, ನಾವು ಬರ್ತೀವಿ ನಾಳೆ ನೋಡಕ ಆ, ಅಂತಂದ್ರು. ಮತ್ತು ನಾಳೆ ಅನ್ನತ್ಲೆ ಮತ್ತೆ ಅವ್ರ ಮನ್ಯಾಗ ನಮ್ಮ ಮನ್ಯಾಗ ಹೆಂಗೆ ಅಮ್ಮ ಅದಾಳ ಹಂಗ ಅವ್ರ ಮನ್ಯಾಗನು ಅವ್ರವ್ರ ಅದಾರ. ಇನ್ನ ಅವ್ರು ಏನಂದ್ರು, ಇಲ್ಲ ನಾಳೆ ಮಂಗಳವಾರ ಐತಿ, ಕ ಅದು ನಾವು ಮೊದ್ಲೇ ಸರಿ ನೋಡಕತ್ತೀವಿ, ಬ್ಯಾಡೀಗ, ಆ, ಬುಧವಾರ ಬರ್ತೀವಿ ಅಂತಂದ್ರು.
ಹಾಂ ಹೌದಣ್ಣ.
ಅಲ್ಲ, ಯಾಕಂತ ಪರಿ ಬೇಸರ ಮಾಡ್ಕೊಂಡಿದಿ? ನಾ ಇಷ್ಟು ಖುಷಿ ವಿಚಾರ ಹೇಳಿದ್ರು ನಿಂಗೆ ಸಮಾಧಾನ ಆಗೋಲ್ದನ? ಎಂಥದ್ದು ನಮ್ಮ ಮಲಯಜ್ಜರ್ ಮಂತನ ಗೊತ್ತಿಲ್ಲ ನಿನಗ. ಆಮೇಲೆ ಅಂದಂಗ ಇನ್ನೊಂದು ಖುಷಿ ವಿಚಾರ ಹೇಳ್ತೀನಿ. ಹುಡುಗ ಏನ ಬಂದಾನಂತ ಬುಧವಾರಕ್ಕೆ, ಮತ್ ಬಾ ಅನ್ನೋದು ಅವೆಲ್ಲ ಲೇಟ್ ಆಕವು, ಹೆಂಗೂ ಅದಾನ, ನೀನ್ ಐತಾರ ಐತಂತ ಬಂದಿದ್ನಂತ. ಮತ್ತ್ಯಾಕ ಇವತ್ತ ನೋಡಿ ಬಂದ್ಬಿಡಣ ಅಂತಂದಾನ. ಈಗ ಇನ್ನೊಂದು ಒಂದ್ ತಾಸು ಅನ್ನತ್ಲೆ ಇಲ್ಲಿ ಬರ್ತಾರ. ಏನು ನೀವು ಇದು ಮಾಡ್ಕೋಬೇಡ್ರಿ, ನಾವು ಹಂಗ ಬಂದ್ ಸಂಕ್ಷಿಪ್ತ ಹೆಣ್ಣು ನೋಡ್ಕೊಂಡು ಹೋಕ್ಕೀವಿ, ಹೆಂಗದ ಹಂಗ ಬಂದ್ ಕುಂದ್ರಕ್ ಹೇಳ್ರಿ, ಯಾಕಂದ್ರೆ ನಮ್ಗ ನ್ಯಾಚುರಲ್ ಆಗಿ ನೋಡ್ಬೇಕು ಅಂತ ಅಂದಾರ ಅವ್ರೀಗ. ಆ ಹುಡುಗ ಬಹಳ ಓದಿದ್ದು ತಿಳುವಳಿಕೆ ಇರೋದೈತಿ, ನಿನಗೆ ಗೊತ್ತೈತಿ, ನಾನೇನು ಹೇಳುದಿಲ್ಲಪ್ಪ ಈಶಪ್ಪ. ಏನು ನಿನಗ ಗೊತ್ತೈತಿ ಮಲ್ಲಯ್ಯಜ್ಜರ ಮಂತನೆ ಹೇಗೈತಿ, ಮಲ್ಲಯ್ಯಜ್ಜರ ಹೇಗದಾರ, ಆಮೇಲೆ ನಮ್ಮ ನಮ್ಮ ಗೌಡ್ತಾರೆ ಹೇಗದಾರ, ಎಲ್ಲ ನಿನಗೆ ಗೊತ್ತೈತಿ. ಮತ್ತೀಗ ಅವ್ರ ಮನೆಗೆ ನಮ್ಮ ಆರ್ತೇವನ್ ಕೊಡೋದಂದ್ರೆ ಮತ್ತ ನೋಡ್, ಮತ್ತ ಭಾಳ ಚಲೋ ಅಂತೀನಿ ನಾನು.
ಅಲ್ಲಣ್ಣ, ಖರೇನ ರೂಪಾವ್ಗೇನ್ರ ನೋಡಿಯೇ ಏನ ಆರ್ತಿಗ್ ನೋಡಿಯ?
ಲೇ ಯಾಕ್ಲೇ ಈಶಪ್ಪ ಹಿಂಗ್ ಮಾತಾಡಿ ನಂದು ಹೊಟ್ಟೆ ಉರಿಸ್ತಿದಿ? ಆ
ಮಾವರ, ಖರೆ ನಾನು ಆರ್ತಿ ನೀವ ನೋಡಿರಿ? ನನಗೂ ಅದ ಅನುಮಾನ ಬಂತ್ರಿ. ನೀವು ಮಾತಾಡೋದು ಕೇಶವಣಕತ್ತಿದ್ನ್ಯಾನ. ಆರ್ತಿ ನೋಡಿರ, ರೂಪಾಗ ನೋಡಿರಿ? ಅಲ್ಲವಾ ಶರವ, ನೀನ್ ಏನ್ ಮಾತಾಡಕತ್ತೀಯ ಯವ ನೀನ? ಆ ಅವ ಹೇಳಕತ್ತಾನ ನಾನ್ ದೊಡ್ಡ ಮಗಳಿಗೆ ನೋಡೀನಿ ಅಂತಂದ. ಆರ್ತಿ ಅಂತಂದ ಒಂದ್ ಮೂರ್ ಸರಿ ಬಾಯಾಗ ಬಂದೈತಿ. ಮತ್ತೆ ಇನ್ನ ನಿಮಗ ಅನುಮಾನನ ಅವನ ಮ್ಯಾಗ? ಆ ಏನ್ರ ಒಂದ್ ಚಲೋ ಮಾಡಕವ ಅಣ್ಣಾಗಿ ಮಾಡಕತ್ತಲ್ಲ, ನಿನಗ ಸಮಾಧಾನ ಇಲ್ಲನಪ್ಪ ನಿನಗೂ ಈಶಪ್ಪ?
ಹಂಗಲ್ ಬೇವ, ಯಾಕಂದ್ರ ಈಗ ಮತ್ತ ನಿನಗೆ ಗೊತ್ತೈತಲ್ಲ ಏನೇನಾಗೈತೆ ಅನ್ನೋದು. ಮತ್ತ ಹೋಲ್ ಬಿಡು, ಮತ್ತ ಅದನ್ನ ಮಾತಾಡೋದಿಲ್ಲ ನಾನು. ಎಣ್ಣ, ಈಗೇನ್ ಕರೆನ ನೋಡಕ್ ಬರ್ತಾರ ನಮ್ಮ ಆರ್ತಿನ?
ಖರೇನ ನಾನು ಮಲ್ಲಯ್ಯಜ್ಜರು ಮತ್ತೆ ನಮ್ಮ ರತ್ನಾಕರ್ ಬಗ್ಗೆ ಅಂಕರು ಏನು ಇನ್ನೊಂದು ಮಾತು ಮಾತಾಡೋದಿಲ್ಲ ನಾನು. ಅಂತ ಒಳ್ಳೆ ಮಂತನ ನಾವು ಇಲ್ಲಡ ದುರ್ಬಿನ್ ಹಾಕಿ ಹುಡುಕಿದ್ರು ಸಿಗುದಿಲ್ಲ ಮಾವರ. ಕರೆ ಹೋದಿಲ್ರಿ? ಅಯ್ಯೋ, ಫೋಟೋ ತೋರ್ಸಿದ್ಮ್ಯಾಗ ಒಪ್ಕೊಂಡಾರ್ರಿ ನಮ್ಮ ಆರ್ತಿನ. ಅತ್ತೀರ, ಎಂತ ಖುಷಿ ವಿಚಾರ ಹೇಳಿದ್ರು ನೋಡ್ರಿ ನಿಮ್ಮ ಮಗ. ಆರ್ತಿಗೆ ಎಂತ ಚಲೋ ಮಂತನ್ ಬಂತ್ರಿ ಹತ್ತೀರ. ಅಲ್ಲ ಶರಕ, ನೀನ ಹೇಳ, ನಿಮ್ಮ ಮಾವ ಯಾಕೆ ಸುಳ್ಳು ಹೇಳ್ತಾನ? ನಿಮ್ಮ ನಿಮ್ಮ ಮೇಲೆ ಏನ್ ಕಾಕ್ಸರ ಏನ್ ರೈತಾನ? ನಾವ್ ಹಂಗಾರ ಅದೀವ, ನಾವು ಸ್ವಂತ ಅಕ್ಕ ತಂಗಿ ಇದ್ದಂಗ ಅದೀವಿ ನಾವು. ಆ ನಾವು ಒಂದ ಹೊ- ಹೊಟ್ಟೆ ಒಂದ ತಾಯಿ ಮಕ್ಳು ಇದ್ದಂಗ ಅದೀವಿ. ನಿಮ್ಮ ಮಾವರ ಯಾಕವ ನಿಮ್ಗ ಅನ್ಯಾಯ ಮಾಡ್ತಾನ? ಅದೇನೋ ಆಗೇತದ, ಆ ಮಾಡ್ಬೇಕಂತರ ಮಾಡಿದ್ದಲ್ಲ ಅದು. ಪಾಪ ಬಸ್ಸು ಆಗೇತಿ ಈಗ. ಈಗಿಂತ ಚಲೋ ಸಂಬಂಧ ಇಲ್ಲಡಿ ಇಲ್ಲಿ ಚಲೋ ಆತು ಬಿಡು. ಇನ್ನೂ ನಮ್ಮ ಬಸವಣ್ಣ ಚಿಗವರು ಒಂದ್ ಬಾಳ ಅಂದ್ರ ಬಾಳ ಹಠ ಮಾರಿ ಮುಂಗೊಪ್ಪಿದಾರ. ಆದ್ರೆ ನಮ್ಮ ರತ್ನಾಕರ ಯವ್ವ ದೇವತೆಕಿ ನಾನ್ ನೋಡಿಲ್ಲನ. ಹಾ, ಮನಿ ಬಿಟ್ಟು ಇಲ್ಲಡಿ ಇಲ್ಲಿ ಹೊರಗಲ್ ಬಿಸಿಲು ನೋಡಿಲ್ಲ ಆಕಿ. ಅಂತಾಕೆ ಹೆಣ್ಮಗಳು ಹಸ್ತರಿಗೆ ಇಷ್ಟ ದಾನ ಧರ್ಮ ಮಾಡಿದ ಹೆಣ್ಮಗಳು. ಅಂತಾಕಿ ಮನಿಗೆ ನಮ್ಮ ಆರ್ತೇವ್ ಸೊಸೆಯಾಗ ಹೊಕ್ಕಳಂದ್ರ ನಮ್ಮ ಆರ್ತೇವ್ನು ಹಂಗ ಅದಾಳ, ನಮ್ಮ ರತ್ನಕ್ಕನು ಹಂಗ ಅದಾವಡು. ನನಗಂಕರ್ ಪೂರ ಐತ್ ನೋಡ್ರಿ ಅತ್ತಿಯರ. ಓಕೆ ಯವ್ವ ಶರವ, ನೀನೇನಂತಿ?
ಎಣ್ಣ, ನನ್ ತಪ್ಪಾತು. ನನಗ ನಂಬಕ್ ಆಗ್ಲಿಲ್ಲ ಅಣ್ಣ. ಯಾಕಂದ್ರೆ ಎಲ್ಲರೂ ಅವ್ರವ್ರ ಮಕ್ಕಳ ಸ್ವಾರ್ಥನ ನೋಡ್ಕೊಳಕತ್ರಲ್ಲ. ನನ್ನ ಮಗಳು ಒಂದಿಟ್ಟು ಕರಗೈತಂತಂದು ಬಹಳ ಎಲ್ಲಾರು ಅದನ್ನ ಕಂಡಮ್ಮಾಗ ನೋಡಿದ್ರು. ಅದಕ್ ನೀನು ಹಂಗ ರೂಪಂಗ್ ನೋಡಿ ಅನ್- ಆರ್ತಿ ಅಂತ ಬಾಯಾಗ ಏನ್ರ ಬಂತನ ಅಂತ ಅನ್ಕೊಂಡೆಪ್ಪ.
ಅಲ್ಲ ಬಸ್ಸು, ಯಪ್ಪ, ಎಂತ ಖುಷಿ ವಿಚಾರ ಹೇಳ್ದಪ್ಪ. ಖರೇನ ಮನಿ ಅನ್ನೋದು ರಣರಂಗಾಗಿತ್ತು. ಈಗ ಒಂದಿಟ್ಟು ಮನಿಗೆ ಸಮ್ ಮನ್ಸಿಗೆ ಸಮಾಧಾನ ಆತು. ಹಚ್ಚ ನಿಮ್ಮಪ್ಪ ಫೋನ್ ಹಚ್ಚಿ, ಎಲ್ಲದ ನೋಡು. ಫೋನ್ ತಗೊಂಡ ತಗೊಂಡೋಗ್ಯಾನ. ಏನ್ರಿ ಇತ್ತಂದ್ರೆ ಫೋನ್ ಮಾಡಂತ ಹೇಳೋಗ್ಯಾನ ನನಗ. ಹಚ್ಚ ನಿಮ್ಮಪ್ಪಗೆ ಬಾ ಅನ್ನ. ಮತ್ತೆ ಇನ್ನೇನು ಬಂದ ಬಿಡ್ತಾರಂತಿದ್ದಿ. ಏಟಾಗೈತಿ ಟೈಮ್? ಹನ್ನೊಂದುವರೆ ಏನ? ಆತ ಆತ, ಬಾ ಅನ್ನ. ಆ, ಹೋಗು. ಏ ಆ, ಶರವ ಅತ್ತೀರ ಅತ್ತೀರ, ನೀವು ಸಮಾಧಾನ ಮಾಡ್ಕೊಳ್ರಿ. ಯಾಕೆ ಇಷ್ಟಕ್ಕೊಂದು ಟೆನ್ಷನ್ ಮಾಡ್ಕೊಂತೀರಿ? ನಂಗೆ ಗೊತ್ತು ನಿಮಗೆ ಬಹಳ ಖುಷಿ ಆಗೈತಿ. ಆರ್ತಿದೊಂದು ಜೀವನ ದಾರಿಗೆ ಬರ್ತಂತೇಳಿ ನಿಮ್ಗೆ ಖುಷಿ ಆಗೈತಿ. ನನಗೂ ಖುಷಿ ಆಗತ್ತದ ಕರೆನ. ನಾವೆಲ್ಲ ಆರ್ತಿನ ರೆಡಿ ಮಾಡ್ತೀವಿ, ಅವಲಕ್ಕಿ ಮಾಡ್ತೀವಿ, ಪಾನಕ ಗೀನಕ ಅದು ಏನ್ ಬೇಕೆಲ್ಲ ಮಾಡ್ತೀವಿ. ನೀವಂತೂ ತಲೆ ಕೆಡಿಸ್ಬಿಟ್ರಿ, ಆರಾಮಿರಿ. ನಾ ಹೋಗಿ ರೆಡಿ ಮಾಡ್ತೀನಿ. ಆ, ಶರವ ನಡಿ. ಆರ್ತಿ ಎಲ್ಲದಳ? ಎಲ್ಲದಳ ಆಕಿ?
ಅದ ಆಕಿದ ಅಂಗಡಿ ಐತಲ್ಲ ಮುಂದ ಬಾಗಿಲ ಮುಂದೆ ಹಚ್ಚಕ, ಅಲ್ಲೇ ಅದಾಳ. ಆ, ಬಟ್ಟೆ ಹೊಲ್ಕೊಂಡ್ ಕುಂತಾಳ, ಕರಿತೀನಿ. ಅಂಗಡಿ ಬಂದ್ ಮಾಡಿ ಬಾರವಾ ರೆಡಿ ಆಗಂತ ಹೇಳ್ತೀನಿ. ಸೀರೆ ಉಡ್ಸ್ಬಿಡನಲ್ಲ.
ಸೀರೆನ್ ಬ್ಯಾಡ್ಬಿಡವ, ಹೆಂಗದ ಹಂಗ ಇರ್ಲಿ.
ಏ ಬ್ಯಾಡ ಬಸಣ್ಣ, ಸುಮ್ನಿರು. ಮೊದ್ಲೇ ಸರಿ ನೋಡಕ್ಕ ಬರಕತ್ತಾರಕಿನ್ನ ಸೀರೆ ಉಟ್ಕೊ, ಚಂದಾಗಿ ಸೀರೆ ಉಡ್ಸ್ರಿ ಹೋರಿ. ಆದ್ರ ಅದೇನೇನ ಮೇಕಪ್ ಹಾಕಪ್ ಆಕಿ ರೂಪವನ್ನು ಬಿಡಬಾರ್ರಿ. ಏನ ಆಕಿ ರೂಮಿಗೆ ಎಲ್ಲ ಇಲ್ದೇ ಇರೋದೆಲ್ಲ ಆಕಿ ಅವ್ನ ತುಟಿ ಬಣ್ಣನ, ಆಮೇಲೆ ಅದು ಏನೇನ ಮಾಡಿ ದುರ್ಗವನ್ನ ದ್ಯಾಮವನ್ನ ಮಾಡಿರ್ತಾಳ ಆಕಿ. ಬೇಡ, ಹಂಗ ಚಂದಾಗ ಜಡಿ ಹಾಕ್ಯಂಡು ಚಂದಾಗ ರೆಡಿ ಆಗ ಕೇಳ್ರಿ. ಏನ ಹ್ಞೂ ರೀ ಅತ್ತೇರ, ನಾವೆಲ್ಲ ತಯಾರು ಮಾಡ್ತೀವಿ ತಗೋರಿ. ಆ, ಬಾ ಸತ್ಯಕ್ಕ ಬಾ, ನಾನು ಅವಲಕ್ಕಿ ಹೆಸರು ಮಾಡ್ಲೆ, ಆ, ನೀನು ಪಾನಕಕ್ಕೆ ಸಕ್ಕರೆ ಕರಗಿಸ್ ಬಾ, ಸಕ್ಕರೆ ಕರಗದ ಹೊತ್ತಾಗತ್ತ. ಬಾ ಬಾ. ಅದೀವಲ್ಲ ಇಬ್ರದೀವಿ, ಯಾಕೆ ಇದು ಮಾಡ್ಕೊಂತಿದ್ದಿ? ಇಲ್ಲೇ ಬರೋದು ಒಂದ್ ತಾಸು ಐತಂತ, ಒಂದ್ ತಾಸ್ನಾಗ ಒಂದ್ ಅವಲಕ್ಕಿ ಮಾಡಿ ಒಂದ್ ಪಾನಕ ಮಾಡಿಡೋದಾಗುದಲ್ಲ ನಮಗೆ. ನಡಿ ರೀ ರೀ, ಒಂದ್ ಮಳ ಹೂ ತೊಗೊಂಬಂದ್ಬಿಡ್ರಿ ಬಡಾನ ಪಟ್ಟಂತ ಹೂವಿಲ್ಲ. ಆ, ಹಂಗ ಮತ್ತೆ ಹೇಳಿದ್ರಲ್ಲ, ಸರ್ಕಲ್ ಸಿಗ್ತಾವ ನೋಡ್ರಿ, ಸರ್ಕಲ್ ಹಚ್ಚಿರ್ತಾರ, ಬ್ಯಾಸ್ಗಿ ಮಲ್ಲಿಗೆ ಬಂದಿರ್ತಾವ್ರಿ ಈಗ, ಭಾರಿ ಗಮ್ ಅಂತಿರ್ತಾವ, ತಗೊಂಬಂದ್ಬಿಡ್ರಿ. ಆಕಿ ಮುದ್ಕೋಕ್ ಬರ್ತಾವ ನೋಡ್ರಿ, ಮುದ್ಕೋಕ್ಕನು ತೋಟದಾಗ ಮ್ಯಾಸ್ಕಿ ಮಲ್ಲಿಗೆ ಅದಾವು. ಒಂದ್ ಒಂದ್ ಎರಡು ಮಳ ತಂದ್ಬಿಡ್ರಿ.
ಹ್ಞೂ ಹ್ಞೂ ಆತ, ಮತ್ತೇನ್ರ ತರ್ಲೇನ?
ಇಲ್ಲ, ಜಿಲೇಬಿಯರ ಮತ್ತೊಂದೇನ್ರ ಸ್ವೀಟ್ ತಾರ, ಆಮೇಲೆ ದಾಣಿ ತಗೋ, ಒಂದ್ ಒಂದ್ ಕೆ ಒಂದ್ ಒಂದ್ ಕೆಜಿ ತಗೊಂಬಿಡು. ಅಂದಂಗೆ ಏಸ್ ಮಂದಿ ಬರ್ತಾರಂತ, ಏಸ್ ಮಂದಿಗೆ ಮಾಡೋದು?
ಅಯ್ಯಯ್ಯಯ್ಯವ್ವ, ಕೇಳಲೇ ಇಲ್ಲಲ್ವೇ. ಮತ್ತ ಹಿಂದೆ ಅವ್ರ ಮನ್ಯಾಗೂ ಬರೋರ್ ಹೋಗೋರ್ ಜಾಸ್ತಿ, ಹಿಂಗಂದ್ರ ಮತ್ತೆ ಏಸ್ ಮಂದಿ ಬರ್ತಾರ ಏನ ನನಗೂ ಗೊತ್ತಿಲ್ಲ. ಒಂದ್ ಸ್ವಲ್ಪ ಜಾಸ್ತಿನ ಮಾಡ್ಬಿಡ್ರಿ, ಉಳಿದ್ ಅಂದ್ರೆ ನಾವು ಅದೀವಿ ಅಲ್ಲಿ ಮನ್ಯಾಗ ತಿನ್ನಕ್ ಬರ್ತಾವ, ಅದ್ರಾಗ ಏನೈತಿ. ಒಂದ್ ಸವಲಕ್ಕಿ ಜಾಸ್ತಿ ಮಾಡ್ರೆ ಪಾನ್ಕ ಅಂದ್ರೆ ನಮ್ಮ ಆಳ್ ಮಕ್ಳು ಅದಾರ, ಅವಕ್ಕೂ ಅಕ್ಕವು ಎಲ್ಲರಿಗೂ ಅಕ್ಕವು, ಒಂದಿಟ್ಟು ಜಾಸ್ತಿನೇ ಮಾಡ್ಬಿಡ್ರಿ ಪಾನ್ಕ. ನಿಂಬೆಣ್ಣದವನ್ನ ತರ್ಬೇಕಾ?
ಏ ಇಲ್ಲ, ನಿಂಬೆಹಣ್ಣು ನಮ್ಮ ತೋಟದ ಜಗ್ಗದವಲ್ರಿ, ಇಲ್ಲೇ ಹಿಂದಿತ್ತಲ್ಲ ಬಿಟ್ರು. ನಿಂಬೆಹಣ್ಣು ಅದಾವು. ಅದ ಅತ್ತಿಯರಂದಂಗ ಖಾರ ತಾರಿ, ಒಂದ್ ಸ್ವೀಟ್ ತಾರಿ, ಬಾಳೆಹಣ್ಣು ತೊಗೊಂಬರ್ರಿ. ಮತ್ತ ಮತ್ತೇನ್ರ ತರ್ಸ್ಬೇಕನ್ರಿ ಅತ್ತಿಯರ? ಅಕ್ಕ ನೀ ಮಾತಾಡ್ತೀರಾ, ನಾ ಹೋಗಿ ಪಟ ಪಟ ಅಂತ ಅವಲಕ್ಕಿಗೆ ಆ, ನಾನು ಉಳ್ಳಾಗಡ್ಡೆ ಹೆಚ್ಚಿ ಬಿಡ್ತೇನೆ. ಹಾ ನೀ ಬಾ, ಬರ್ರಿ ನೀವು ಹಂಗ. ಆ, ಇದು ಅತ್ತಿಯರ, ಆ, ನಿಮ್ದು ಇದು ಐತಲ್ರಿ ಇಳಕಲ್ ಸೀರೆ, ಅದನ್ನ ಉಡ್ಸ್ಬಿಡ್ಲಿಲ್ರಿ ಆಕಿಗೆ? ಅಲ್ಲ, ಈಗಿನ ಕಾಲದ್ದದು ಇಳಕಲ್ ಸೀರೆ ಉಡುತ್ತೆ ಇಲ್ಲ ನೋಡು. ಉಡ್ಸ್ ಉಡ್ಸ್ ಹೋಗ್. ಹ್ಞೂ ಬರ್ರಿ ನೀವು ಮತ್ತೆ ಕೊಡು ಬರ್ರಿ. ನಿಮ್ಮ ಟ್ರಂಕ್ ನನ್ ತೆಗೆದು ಬಡ ಬಡ. ಅದು ಟ್ರಂಕ್ನಾಗಿಲ್ಲ ಯವ್ವ, ಇಲ್ಲ ಟಿಜಿರಾಗ ಐತೆ, ಟಿಜಿರಿ ಅಂತ ಕೊಡು ಹೋಗು. ಮುರಿ ಎತ್ತೀರ ಆತ. ಬಾರ ಸೀತಕ್ಕ, ಆಕಿನ್ ರೆಡಿ ಮಾಡ್ಬೇಕು ಬಾ. ಈಕಿ ರೂಪಾಗ ಹೇಳ್ತೀನಿ ಚಂದಾಗಿ ಸೀರೆ ಉಡ್ಸಂತಂದ. ಆ, ನೀ ಬಾ ನೀ ಬಾ. ಆರ್ತಿಗೆ ಹೋಗಿ ಹೇಳ್ತೀನಿ, ಆರ್ತಿ ಭಾಳ ಖುಷಿ ಪಡ್ತಾಳ. ಆರ್ತಿ ಆರ್ತಿ ಏನೇವಾ? ಅಲ್ಲ ಹುಡುಗಿ, ಇಲ್ಲಿ ಬಂದು ಕುಂತಿಯಲ್ಲ? ಅಲ್ಲಿ ಈಕಿ ಜಲ್ದೇವಕ್ಕ ಜಂಪರ್ ಹೊಲಕ್ಕೆ ಬಂದಿದ್ಲ. ಅಳತಿ ಜಂಪರ್ ಮತ್ತ ಆಕಿದ ಜಂಪರ್ ಬಟ್ಟಿನ ಅಲ್ಲೇ ಇಟ್ಟು ಬಂದಿ ನೋಡು ನಿಂದ ಇದ್ರ ಮೇಲೆ ರಾಟಿ ಮೇಲೆ. ಇಲ್ಲಾಕ್ ಬಂದ್ ಕುಂತಿ? ಇಲ್ಲ ಬೇ, ಯಾರು ಇದ್ದಿದ್ದಿಲ್ಲಲ್ಲ, ಹ್ಮ್, ಎಲ್ಲರೂ ಹೊಲೆವು ಆಗಿದ್ದು ಬಟ್ಟಿ, ಹಂಗ ಸುಮ್ಮನೆ ಖಾಲಿ ಕುಂತಿದ್ದೆ. ಮತ್ತು ನಂಗೆ ಗೊತ್ತಾಗಿಲ್ಲ ಜಲ್ಜಾವಕ್ಕೆ ಬಂದಿದ್ದೆ. ಅಲ್ಲಿ ಬಿಸಿಲನ್ನು ಭಾಳ ತಕತ್ತಿತ್ತಂತ ಬಂದು ಇಲ್ಲಿ ಕುಂತೆ. ಏನದ್ ಬೇವ, ಇಲ್ಲಿವರೆಗೆ ಯಾಕೆ ಬಂದು ಹುಡ್ಕೊಂಡು? ಯಾ ಮಗಳ ಬಾ, ನೀನ್ ನೋಡಕ ಹುಡುಗ ಬರಕತ್ತನ, ಬಡ ಬಡ ಬಾ, ರೆಡಿ ಆಗ. ಯವ್ವ ಹುಡುಗ ಬ್ಯಾಡ ಬೇಯವ್ವ, ಈಗ ಯಾಕೆ ನನಗೆ ಮದುವೆ? ಈಗ ರಗಳಿಗೆ ಸಾಕಾಗಿಲ್ಲನ?
ಏ ಏ ಹುಚ್ಚಿ, ಹುಡುಗ ಬಂಗಾರದಂಗದನ, ಕೈ ತೊಳೆದು ಮುಟ್ಟಬೇಕು ಅಂತ ಹುಡುಗ ಬರಕತ್ತ ನಿನ್ ನೋಡಕ. ಬಡ ಬಡ ಎದ್ ಬಾ. ಯಾರು ಅಲ್ಲ, ನಮ್ಮ ರತ್ನಾಕರಿಲ್ಲ ಗೌಡ್ತಾರ, ಗೌಡ್ತಾರ ಮಗ, ಅವನ ಹೆಸರು ಅಜಯ್ ನೋಡು. ನಿನ್ ಜೊತೆಗೆ ಆಡಿ ಬೆಳೆದಾನ ನಾವ. ನೀವೆಲ್ಲರೂ ಅಷ್ಟ್ರು ಒಂದ ಇದ್ರಾಗ ಓಣ್ಯಾಗ ಗುಂಡ ಆಡ್ತಿದ್ರಿ ನೀವು. ಅವ ನಿನಕಿನ ಒಂದ್ ಎರಡ್ ಮೂರು ವರ್ಷ ದೊಡ್ಡ ಇರ್ಬೇಕಾಟ. ಅವನು ನೀನು ಕೂಡೆ ಆಡಿರಿ ಗುಂಡ ಆಡೋದು. ಇಬ್ರು ಗುಂಡ ಆಡಕ್ ಜಗಳ ಮಾಡುದು ಅಂದ್ರೆ ಬೇಡ. ಏನು ಅಜಯ? ಯವ್ವ, ಆತ ಡಾಕ್ಟರ್ ದನ್ ಬೇ, ಬಿ ಎಂ ಎಸ್ ಡಾಕ್ಟರ್ ದನ, ಧಾರವಾಡದಾಗ ಇರ್ತಾನ. ಹೆಂಗ್ ಮೀನಾ ಮೀನಾ ಹುಡುಗಿಯಾರ ನೋಡಿರ್ತಾನ ಗೊತ್ತೇನ ಆತ. ಅಂತ ಆತ ನನ್ನ ಒಪ್ಕೋತಾನ. ನಿಂದು ಆಸೆ ಪಡಕ್ಕೂ ಒಂದು ಇತಿಮಿತಿ ಬ್ಯಾಡಂಬೆ. ಆ ಆಮೇಲೆ ಬಂದ್ಮ್ಯಾಗ ಹೆಸರಿಡ್ಬೇಕನ? ಈಗ ಬ್ಯಾರೆ ಊರವ್ರು ಬಂದು ನನಗ ಹೆಸರಿಟ್ಟೋಗ್ಯಾರ, ಡುಮ್ಮಿ ಕರ್ಗದಳ, ಎರಡು ಮಕ್ಳು ತಾಯಿ ಇದ್ದಂಗದಾಳ ಅಂತ ಹೇಳಿ ಮೊದ್ಲಿನ ಹೆಸರಿಟ್ಕೊಂಡು ಹೋಗ್ಯಾರ. ಈಗ ಮತ್ತೆ ಇದ್ದೂರನ್ನೋರ್ ಹತ್ರನು ಹಂಗೆಲ್ಲ ಅನಿಸ್ಬೇಕಂತ ಹೇಳಿ ಅನ್ಕೊಂಡಿರೇನು? ನನಗೆ ಬೇಡ, ನನಗಂಕರು ಖರೇನ ಈ ಮದುವೆ ಗಿದ್ವಿ ಏನು ಬೇಡ. ನಾ ಹೆಂಗ ಅದೀನಿ, ಆರಾಮ್ ಇದ್ಬಿಡ್ತೀನಿ, ಬಿಟ್ಬಿಡ್ರಿ ನನ್ನ. ಯಾಕೆ ಮದ್ವಿ ಮದ್ವಿ ಅಂತ ಹೇಳಿ ನನ್ನ ಮನ್ಸಿಗೆ ನೋವು ಮಾಡ್ತೀರಿ? ಅಯ್ಯೋ ಮಗಳ, ನಾ ಹೇಳದ್ ಕೇಳು ಬಾ. ನಾನು ಇಲ್ಲೋಡು ಅಂತಿಂತಾರ ಮನೆಯಾಗಿದ್ರೆ ನಾನು ಒಪ್ಕೋತಿದ್ದಿಲ್ಲ ಯವ್ವ. ನಮ್ ರತ್ನಾವಕ್ಕರ ಮನೆಗೆ ನೀ ಸೊಸೆಯಾಗಿ ಹೋಗ್ತೀನಂದ್ರ ನಿನ್ನಂಗ ಯವ್ವ. ಒಂದ್ ಇರ್ವಿ ಸಾಯ ಹೊಡೆದಕ್ಕೆಲ್ಲ ಆಕಿನೂ ರತ್ನಾವಕ್ಕ ಇಲ್ಲಡ ಎಷ್ಟು ಚಲೋ ಮನುಷ್ಯಾಳ ಅಂದ್ರೆ ಅಷ್ಟು ಚಲೋ ಮನುಷ್ಯಾಳ. ನಾ ಹೇಳಲಾರ ನಾನು ನಾವ್ ಈ ಮನೆಗೆ ಸೊಸೆಯಾಗಿ ಬಂದಾಗಿದ್ದವು ನೋಡಿರಕಿನ್ನ ಅಂತ ಬಂಗಾರದಂತ ಹೆಣ್ಮಗಳಾಕಿ. ನೀನ್ ಹೆಂಗ್ ಬಾಯ್ಸತ್ತಕಿ, ಆಕಿನೂ ಹಂಗ ಬಾಯ್ಸತ್ತಾಕಿ. ದೊಡ್ಡರು ಹಿರಿಯರು ಸಣ್ಣರು ಅಂದ್ರೆ ಅಷ್ಟು ಪ್ರೀತಿ ಮಾಡಾಕಿ, ಅಷ್ಟು ಗೌರವ ಕೊಡಾಕಿ. ನೀ ಹೆಂಗದಿ ಹಂಗ ಐತೆ ಆಕಿದು. ಅತ್ತಿ ಸೊಸಿ ನೀವಿಬ್ರು ಇಲ್ಲಡಿಲ್ಲ ಬಹಳ ಚಂದ ಇರ್ತೀರಿ. ಇನ್ನ ನಿಮ್ ಬಸವಣ್ಣ ಅತ್ತಿ ಇಲ್ಲಡಿಲ್ಲಿ ದೊಡ್ಡ ಗಯ್ಯಾಳಿ ಹೆಂಗ್ಸು. ಅಯ್ಯಯ್ಯಯ್ಯಯ್ಯಯ್ಯ, ಬಾಯಿ ಬಿಟ್ಲು ಅಂದ್ರೆ ಬಾಯಿ ಮುಚ್ತಾನೆ ಇದ್ದಿದ್ದಿಲ್ಲ ಅದು. ಅಂತದ್ರಾಗ ಇಂಥ ಅತ್ತಿ ಸಿಗಕ್ ನೀ ಪುಣ್ಯ ಮಾಡಿ. ಗಂಡ ಹೆಂಗ ಏನೋ ನನಗೆ ಗೊತ್ತಿಲ್ಲ, ಆದ್ರ ರತ್ನಾವಕ್ಕರು ಮಲೆ ಅಜ್ಜಾರ ಬಂಗಾರದಂತಾರ. ಬಾಬಾ ಯವ್ವ, ಖರೇನ ಒಪ್ಪಲ್ ಬೇ ಆತ. ನೋಡವ್ವ, ನಾನು ಭಾಳ ಅಂದ್ರೆ ಭಾಳ ಅದವು ಆರ್ತಿ ಕೆಲಸ. ಈಗ ನಾನು ನಿನಗ ಉಪ್ಪು ಉಪ್ಪು ಮಾಡ್ಕೊಂಡು ಕುಂದ್ರಕ್ ನಂಗೆ ಟೈಮ್ ಇಲ್ಲ. ಲಘು ಲಘು ಬಾ, ಎದ್ದ. ನಿಮ್ಮ ಮಾವ ಅಂದ್ರೆ ನ- ನಿಮ್ಮ ಮಾವ ಅಲ್ಲ, ನಮ್ಮ ಮಾವ, ದೊಡ್ಡ ಮಾವ, ನಿಮ್ಮ ದೊಡ್ಡಪ್ಪ ಮಲ ಜರ್ಮನಿಗೆ ಹೋದಾಗ ನೀನ್ ಫೋಟೋ ತೋರ್ಸನಂತ, ಹುಡುಗ ಇದ್ನಂತ, ಹುಡುಗನು ತೋರ್ಸ್ಯಾರ. ಬುಧವಾರ ಬರ್ತೀನಿ ಅಂದಾರ. ಇಲ್ಲ, ಇವತ್ತು ಚಲೋ ದಿನ ಅದವು, ಆಗಿದ್ದಾಗ್ಲಿ ಅಂತಂದು ಇವತ್ತ ಬರಕತ್ತಾರ. ನಾಳೆ ಮಂಗಳವಾರ ಹೆಣ್ಣು ನೋಡಕ್ ಬರುದಿಲ್ಲ. ಬಡ ಬಡ ಬಾ. ನಿನಗ ರೂಪ ಸೀರೆ ಉಡ್ಸ್ತಾಳ, ಉಟ್ಕೊಂಡು ರೆಡಿ ಹಾಕಕ್ಕಂತ. ನಿನಗೇನ್ ನಿನಗ ಬರ್ತಲ್ಲ ಸೀರೆ ಉಡ್ಸ, ಸೀರೆ ಉಟ್ಕೊಳಕ ರೂಪಾರ ಎದಕ್ಕ? ಪಟ ಪಟ ಬಂದ್ ರೆಡಿಯ ಬಾ. ಯವ್ವ, ನೀ ಬ್ಯಾಡ ಅಂದ್ರು ಕೇಳೋದಲ್ವೇ, ಮತ್ತೆ ಅವಮಾನ ಮಾಡಿಸ್ತಿ ಬೇ ನೀ ನನಗ. ನೋಡವ್ವ, ನಿನ್ಗೇನಾರ ಅವಮಾನ ಆಗಿ ಈ ಹುಡುಗ ಅಲ್ಲ ಅಂದ ಅಂದ್ರ ನೀ ಯಾವಾಗ ಮದುವೆ ಆಕಿನಂತೆಯಲ್ಲ, ಅವಾಗ ನಾವು ಮದುವೆ ಮಾಡ್ತೀವಿ. ನನ್ನ ನನ್ನ ಮಾತು ಕೇಳ ಯವ್ವ. ನಮ್ಮವ್ ಶಾಣಕ್ಕೆಲ್ಲ, ನಮ್ಮವ್ ಬಂಗಾರ ಅಲ್ಲನ. ಬಾ, ಎದ್ದು ಬಾ, ಶಾಣಕ್ಕೆವ, ನಮ್ಮವ್ ಶಾಣಕ್ ಬಾ.